ಮಾಡಲ್ಲ.
ಹೋಳಿಗೆ ತಿಂದ್ರಿ ಸರ್, ಏನಂದ್ ಸರ್ ಹೋಳಿಗೆ?
ಈಗ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಕ್ಕ ತಾಯಿ ಅವ್ರಿಗೆ ನಮ್ಮ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಅಡಿನಲ್ಲಿ 2000 ರೂಪಾಯಿ ಕೊಡ್ತೀವಿ. ಈಗ 10 ತಿಂಗಳಿಂದ ಅವರಿಗೆ ಸಿಕ್ಕಿದೆ. ಆಗಸ್ಟ್ ತಿಂಗಳಿಂದ ನಾವು ಪ್ರಾರಂಭ ಮಾಡಿದ್ದು, 10 ತಿಂಗಳು ಸಿಕ್ಕಿದೆ. ಈಗ 11ನೇ ತಿಂಗಳದು ಬರ್ತಾ ಇದೆ. ಈ 10 ತಿಂಗಳು 20,000 ರೂಪಾಯಿ ಕೂಡಿಟ್ಟು ಪಾಪ ಊರಿಗೆಲ್ಲ
ಹೋಳಿಗೆ ಊಟ.
ಹೋಳಿಗೆ ಊಟ ಹಾಕ್ಬಿಟ್ಟಿದ್ದಾರೆ.
ನಿಮಗೆ ಒಳ್ಳೇದಾಗ್ಲಿ ಅಂತ.
ಅವ್ರಿಗೇನು ಅಂತಂದ್ರೆ, ಇದು ಬಡವರಿಗೆ ಕೊಡ್ತಾ ಇದ್ದೀರಿ, ಈ ಬಡವರ ಹಣನ ಬಡವರಿಗೆ ಖರ್ಚು ಮಾಡಬೇಕು ಅಂತೇಳಿ ಊರಿಗೆಲ್ಲ ಊಟ ಹಾಕಿದ್ದಾರೆ. ನನಗೂ ಒಬ್ಬಟ್ಟು ಹೋಳಿಗೆ ತಗೊಬಂದು ಈಗ ಕೊಟ್ಟಿದ್ದಾರೆ. ಆ ಯಮ್ಮನ ಸುತ್ತಟ್ಟಿಯವರು, ಅವರು ರಾಯಬಾಗ್ ತಾಲೂಕು ಸುತ್ತಟ್ಟಿಯವರು.
ಅಕ್ಕ ತಾಯಿ.
ಅವರು ನಾವು ಯಾವಾಗಲೂ ಅಧಿಕಾರದಲ್ಲಿ ಇರಬೇಕು, Siddaramaiah ಅಧಿಕಾರದಲ್ಲಿರಬೇಕು, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರಬೇಕು ಅಂತ ಪ್ರಾರ್ಥನೆ ಮಾಡಿದ್ದಾಳೆ. ಸೊ ಹಾಗಾಗಿ ಅವ್ರಿಗೆ ಇವತ್ತು ಇಲ್ಲಿ ಕರೆದು ಅವ್ರಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ.
ಈ ಶಕ್ತಿ ಯೋಜನೆ ಟೈಮಲ್ಲೂ ಸರ, ಶಕ್ತಿ ಯೋಜನೆ ಟೈಮಲ್ಲೂ ಸಂಗೊಳ್ಳಿ ವೃದ್ಧೆ ಒಬ್ಬಕ್ಕೆ ಬಸ್ ಕಾಲ ನಮಸ್ಕಾರ ಮಾಡಿ ಇದನ್ನ ಮಾಡಿದ್ರು ಸರ್.
ಸರ್, ಈಗ ಕಿತ್ತೂರು ಉತ್ಸವದ ಬಗ್ಗೆ ಸರ್, ಕಿತ್ತೂರು
ಅಂದ್ರೆ ನಿಮ್ಮ ಯೋಜನೆ ಬಗ್ಗೆ
ಹೌದೌದು, ಶಕ್ತಿ ಯೋಜನೆಯಲ್ಲಿ ಕೂಡ ಅವರು ನಿಮ್ಮ ಬೆಳಗಾವಿ ಜಿಲ್ಲೆ ಸವದತ್ತಿಯವರು,
ಸಂಗೊಳ್ಳಿ ಸಂಗೊಳ್ಳಿ ಸಂಗೊಳ್ಳಿ.
ಸಂಗೊಳ್ಳಿ ಅವರು, ರಾಯನೂರು.
ಅವರು ಕೂಡ ಬೆಂಗಳೂರಿಗೆ ಬಂದಿದ್ರು, ಅವರು ಗೌರವಿಸ್ತಕ್ಕಂಥ ಕೆಲಸ ಮಾಡಿದ್ರು.
ಇಲ್ಲ ಇಲ್ಲ, ಸಂಗೊಳ್ಳಿ ಅವರು.
ಸರ್, ಈ ಬಾರಿ 200 ವರ್ಷ ಕಿತ್ತೂರು ಉತ್ಸವ ಬಹಳ ವಿಶೇಷವಾಗಿ ಮಾಡಬೇಕು.
ಕಿತ್ತೂರು ಉತ್ಸವ ಸರ್, ನೀವು ಕೂಡ ವಿಶೇಷ
ಕಿತ್ತೂರು ಉತ್ಸವ ಮಾಡ್ತೀವಿ ಈಗ.
ಹಾಂ ಸರ್.
ಈ ಸಾರಿ ಕಿತ್ತೂರು ಉತ್ಸವ ಕೂಡ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಈಗಾಗಲೇ ಎಲ್ಲ ತಯಾರಿಗಳು ಕೂಡ ನಡೆದಿದ್ದಾವೆ.
ರಾಜಭವನದಿಂದ 11 ಬಿಲ್ಗಳು ವಾಪಸ್ ಬಂದಿವೆ. ಅದರಲ್ಲಿ ಸವದತ್ತಿ ಯಲ್ಲಮ್ಮದು ಒಂದು ಬಿಲ್ ವಾಪಸ್.
ಎಲ್ಲ
ಇಲ್ಲ, ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಅವೆಲ್ಲ ಚರ್ಚೆ ಮಾಡಿ ಏನು ತೀರ್ಮಾನ ಮಾಡಬೇಕು ಅನ್ನೋದನ್ನು ಮಾಡ್ತೀವಿ.
ಹಾಂ ಸರ್.
ಸರ್, ಈಗ ಕೆಲವು ಜನ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಬಯಸ್ತಾ ಇದ್ದಾರೆ. ಇನ್ನು ಕೆಲವು ಜನ ನಿಮಗೆ ರಾಜಕೀಯ ಚಕ್ರವ್ಯೂಹದಲ್ಲಿ ಸಿಲುಕಿಸ್ಬೇಕು ಅಂತ ಎರಡೂ ತರದ.
ಯಾರು ರಾಜಕೀಯವಾಗಿ ನಮ್ಮ ದ್ವೇಷಿಗಳಿದ್ದಾರೆ, ವೈರಿಗಳಿದ್ದಾರೆ, ಅವರೆಲ್ಲರೂ ಕೂಡ ನನಗೆ ರಾಜಕೀಯವಾಗಿ ಮಸಿ ಬಳಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರು ಪ್ರಾಮಾಣಿಕ ಸತ್ಯವಾಗಿದ್ದಾರೆ ಅವರೆಲ್ಲರೂ ಕೂಡ ನನಗೆ ರಾಜಕೀಯದಲ್ಲಿ ಶ್ರೇಯಸ್ ಬರಲಿ ಅಂತ ಹಾರೈಸ್ತಾ ಇದ್ದಾರೆ.
ಸರ್, ಈಗ ನೀವು ಸುಳ್ಳು ದಾಖಲೆಯನ್ನ ಸೃಷ್ಟಿಸಿ ಜಾಗವನ್ನ ಲಪ್ಟಾಯಿಸಿರಿ ಅಂತೇಳಿ ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ಯಾರು ಕೋರ್ಟ್ಗೆ ಹೋಗ್ಲಿ,
ಕುಮಾರಸ್ವಾಮಿ ಅವರು ದಾಖಲೆಗಳನ್ನ ನಿಮ್ ಕಾರ್ನಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದೀರ.
ನೀವು ಕಾರ್ಲಿ ಇಟ್ಕೊಂಡು ಓಡಾಡ್ತಾ ಇದೀವಿ ದಾಖಲೆಗಳೆಲ್ಲ.
ಹೋಗಿ ಹುಡುಕಿ ಈಗ ಕಾರ್ನಲ್ಲಿ.
ಸಿ ಕುಮಾರಸ್ವಾಮಿ ಅಂತ ಸುಳ್ಳು ಹೇಳತಕ್ಕಂಥ ರಾಜಕಾರಣಿ ಇಡೀ ದೇಶದಲ್ಲಿ ಯಾರು ಹುಟ್ಟಿರ್ಲಿಲ್ಲ.
ಅವ್ರಂಗ್ ಜೇಬಲ್ಲಿ ಇಟ್ಕೊಂಡಿಲ್ಲ.
ಹಾಗಿದ್ರೆ ಜಾಗ ಯಾರ್ದು ಹೇಳಿ ಅಂತಾರೆ ಸರ್ ಅವ್ರು.
ಆ
ಕುಮಾರಸ್ವಾಮಿ ಹಾಗಿದ್ರೆ ಜಾಗ ಯಾರ್ದನ್ನು ಹೇಳಿ ಸೇಮ್ ಅವರು ಅಂತಾರೆ.
ಜಾಗ ಯಾರ್ದು ಅನ್ನೋದು ಹೇಳಿ.
ಯಾರು?
ಜಾಗ ಯಾರಿಗೆ ಸಂಬಂಧಪಟ್ಟದ್ದು ಅಥವಾ ಯಾರ್ದು, ಭಾಮವದ ಅಥವಾ ಪತ್ನಿಯವ್ರದ ಅಂತ ಹೇಳಿ ಅಂತಾರೆ.
ಸಿ ಈ ತರ ಪ್ರಶ್ನೆ ಕೇಳಿದ್ರೆ ಏನು ಕುಮಾರಸ್ವಾಮಿ ಹೇಳ್ತಾರೆ ಹಿಂಗ್ ಹೇಳ್ತಾರೆ ಅಂತ.
ಅಲ್ಲ ಸರ್, ಅವ್ರು ಹೇಳಿದ್ ಕೇಳ್ತಾರೆ, ನಮ್ದಲ್ಲ ಸರ್, ಅವ್ರು ಹೇಳ್ತೀವಿ.
ನೋಡ್ರಿ, ದೇವರಾಜು ಅನ್ನೋರಿಂದ ನನ್ನ ಬಾಮೈದ ತಗೊಂಡಿದ್ದಾನೆ.
ನ್ಯಾಯಾಲಯದಲ್ಲಿದೆ.
ದೇವರಾಜು ಅನ್ನೋರಿಂದ ನನ್ನ ಬಾಮೈದ ತಗೊಂಡಿದ್ದಾನೆ 2004ರಲ್ಲಿ. 2005ರಲ್ಲಿ ಅದು ಕನ್ವರ್ಟ್ ಆಗಿದೆ. 2010ರಲ್ಲಿ ನನ್ನ ಹೆಂಡತಿಗೆ ದಾನವಾಗಿ ಕೊಟ್ಟಿದ್ದಾರೆ. ಅದನ್ನ ಮೂಡಾದವರು, ಮೈಸೂರಿನ ಡೆವಲಪ್ಮೆಂಟ್ ಅಥಾರಿಟಿಯವರು, ನಮಗೆ ನನ್ನ ಹೆಂಡತಿ ಜ್ಞಾನಕ್ಕೆ ತರದೇನೆ ಸೈಟ್ ಮಾಡಿ ಹಂಚ್ಬಿಟ್ಟಿದ್ದಾರೆ. ಯಾರ ಜಮೀನದು? ಈಗ ಮಲ್ಲಿಕಾರ್ಜುನ ಕೊಂಡ್ಕೊಂಡಿದ್ದಾನಲ್ಲ, ಅದು ಡಿಸ್ಪ್ಯೂಟ್ ಇದೆಯಾ? ಕುಮಾರಸ್ವಾಮಿ ಜಮೀನು ಅದು ಡಿಸ್ಪ್ಯೂಟ್ ಇದೆಯೇನ್ರಿ? ಹಂಚಿರೋರು ಯಾರು?
ಮೂಡದ
ಅವ್ರ ಬಿಜೆಪಿ ಬಿಜೆಪಿ
ಅದರ ಅಧ್ಯಕ್ಷರಾಗಿದ್ದವ್ರು ಯಾರು? ಬಿಜೆಪಿಯವರು. ಆಗ ಯಾರ ಸರ್ಕಾರ ಇತ್ತು?
ಬಿಜೆಪಿ.
ಮತ್ ನೋಡ್ಕೋಬೇಕಾದವರು ಲೀಗಲ್ ಆಗಿದೆ ಇಲ್ಲೋ ಅಂತ ನೋಡ್ಕೋಬೇಕಾದವ್ರು ಯಾರು? ಯಾರ್ರೀ?
ಬಿಜೆಪಿ
ಬಿಜೆಪಿಯವರು. ಅವ್ರು ನೋಡ್ಕೊಂಡಿದ್ದಾರೆ ಅಂತ ನಾವು ಅನ್ಕೊಂಡಿದೀವಿ, ಎಲ್ಲವೂ ಸರಿ ಇದೆ ಕಾನೂನು ಪ್ರಕಾರವಾಗಿ ಅಂತ ಅನ್ಕೊಂಡಿದೀವಿ. ಈಗ ನಮ್ಮದು 3 ಎಕರೆ 16 ಗುಂಟೆ ಹೋಗಿದೆ. ಅದಕ್ಕೆ ಎಷ್ಟು ಕೊಡಬೇಕು? ನಮ್ಮ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿಲ್ಲ, ಡಿನೋಟಿಫೈ ಆಗಿರ್ತಕ್ಕಂಥ ಲ್ಯಾಂಡು ಅಕ್ವೈರ್ ಆಗದೇನೆ ಸೈಟ್ ಮಾಡಿ ಹಂಚ್ಬಿಟ್ರೆ ಏನು ಮಾಡಬೇಕು? ಇಲ್ಲಪ್ಪ, ನೀನೇ
ಅವ್ರ ಗಮನಕ್ಕೆ ಬರದಿದೆ ಅಂತ ಹೇಳಿದ್ರಲ್ಲ,
ಏನು ಮಾಡ್ಬೇಕು? ಈಗ ನಮ್ಮ ಜಮೀನು ವಾಪಸ್ ತಗೋಬೇಕಾ ಇಲ್ಲ ಬಿಟ್ಬಿಡ್ಬೇಕಾ ಹಂಗೆ?
ಹೋಗ್ಬೇಕಲ್ಲ ಸರ್, ಹೋಗ್ಬೇಕು.
ಮತ್ತೆ ಕುಮಾರಸ್ವಾಮಿ ಇದೆ ಜಮೀನು. ಮತ್ತೆ ಇದಕ್ಕೆ ಸುಳ್ಳು ಹೇಳಿದ್ರೆ ಏನು ಹೇಳೋದು? ಈಗ ನಾನು ಸ್ಪೆಷಲ್ ಕಮಿಷನ್ ಮಾಡಿದ್ದೀನಿ, ಕಮಿಷನ್ ಆಫ್ ಎಂಕ್ವೈರಿ ಅಪಾಯಿಂಟ್ ಮಾಡಿದ್ದೀವಿ. ಏನಾದ್ರು ದಾಖಲಾತಿಗಳಿದ್ರೆ ಅವ್ರಿಗೆ ಅಲ್ಲಿ ಹೋಗಿ ಕೊಡ್ಲಿ.
ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ.
ಅರೇ ತಾಳ್ರಿ, ಇದು ಕೇಳ್ರಿ ಅಂತಂದ್ರೆ ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಏನಾದ್ರು ದಾಖಲಾತಿಗಳಿದ್ರೆ ಕುಮಾರಸ್ವಾಮಿ ಹತ್ರ, let him give the documents whatever he has before the commission of enquiry, ಕೊಡ್ಲಿ ಅಲ್ವಾ? ಕರೆಕ್ಟೇ ಇಲ್ವಾ?
ಹೌದು ಸರ್.
ಹಾಂ, ಇನ್ನೊಂದು ಏನಪ್ಪ?
ಸರ್, ಏನಿಲ್ಲ, 100 CM ಬಂದ್ 100 ಜನ Siddaramaiah ಬಂದ್ರು ಸಹಿತ ನನ್ನ ಜೈಲಿಗೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಹಾಂ,
ಅವರಿಂದ ಯಾವುದೇ ಕಾರಣಕ್ಕೂ ನನ್ನಿಂದ ಜೈಲಿಗೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಈಗ ನಾನು ಜೈಲಿಗೆ ಕಟ್ತೀನಿ ಅಂತ ಹೇಳಲಿಲ್ಲ. ನಮಗೆ ಜೈಲಿಗೆ ಕಟ್ಟಬೇಕು ಅಂತ ಯಾವುದೇ ವ್ಯಕ್ತಿಯನ್ನು ಜೈಲಿಗೆ ಕಟ್ಟಬೇಕು ಅಂತ ಉದ್ದೇಶ ಇಲ್ಲ. ಕಾನೂನು ಉಲ್ಲಂಘನೆ ಮಾಡಿದ್ರೆ, ಕ್ರಿಮಿನಲ್ ಆಕ್ಟ್ ಮಾಡಿದ್ರೆ ಆಗೇನು ಮಾಡ್ತಾರೆ? ಕೋರ್ಟು ಜೈಲಿಗೆ ಕಳಿಸೋದು, ನಾನಲ್ಲ. ಅವ್ರೇನು ಹೇಳಿದ್ರು, Siddaramaiah ನಂತವ್ರು 100 ಜನ ಬಂದರೂ ಕೂಡ ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂತ. ನಾನೇನು ಹೇಳಿದೆ, ನನ್ಗೆ ಹಿಂಗೆ ಕೇಳಿದ್ರು ನಿಂತರನ್ನೇ, ಅರೆಸ್ಟ್ ಮಾಡೋಕ್ಕೆ 100 ಜನ Siddaramaiah ಬರಬೇಕಾಗಿಲ್ಲಪ್ಪ, ಒಬ್ಬ ಕಾನ್ಸ್ಟೇಬಲ್ ಸಾಕು ಅಂತ ಹೇಳಿದ್ರು ಅಲ್ವಾ? ನಿನ್ನ ಅರೆಸ್ಟ್ ಮಾಡೋಕ್ಕೆ ಎಷ್ಟು ಜನ ಬೇಕು? ಹಾಂ, ಅಂದರೆ ಅವ್ರಿಗೆ ನಾನು ಅರೆಸ್ಟ್ ಮಾಡಬೇಕು ಅಂತ ಇಲ್ಲ, ಗೊತ್ತಾಯ್ತಾ? ಒಂದು ವೇಳೆ ಅರೆಸ್ಟ್ ಆಗಬೇಕು ಅಂತ ಸನ್ನಿವೇಶ ನಿರ್ಮಾಣ ಆದರೆ ಒಬ್ಬ ಕಾನ್ಸ್ಟೇಬಲ್ ಸಾಕಲ್ವ ಅರೆಸ್ಟ್ ಮಾಡೋಕ್ಕೆ? ಹಾಂ, Siddaramaiah ಯಾಕೆ ಹೋಗ್ಬೇಕು? ನಾನು ಓದಿನ ಅರೆಸ್ಟ್ ಮಾಡೋಕ್ಕೆ? I am not a constable, I am not a police man. ಸುಮ್ಮನೆ ಮತ್ತೆ ಅರೆಸ್ಟ್ ಮಾಡೋರು ಕೂಡ ಕೋರ್ಟ್ನವರು, ನಾವಲ್ಲ. ಹಾಂ, ಅವನು ಕುಮಾರಸ್ವಾಮಿ ಯಾವಾಗಲೂ ಹಿಟ್ ಅಂಡ್ ರನ್ ಕೇಸು. ಯಾವ್ದನಾರು ಇವತ್ತಿನವ್ರಿಗೆ ಲಾಜಿಕಲ್ ಎಂಡ್ ತಗೊಂಡೋಗಿರೋದು ನೋಡಿದ್ದೀರಾ? ಆರೋಪ ಮಾಡ್ತಾರೆ, ನನ್ನ ಹತ್ರ ದಾಖಲಾತಿ ಇದೆ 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 ಇದೆ,
pen
pen drive.
Sir, ಗುರುವಾರ ತಮ್ಮ ಕೇಸ್ ಬರುತ್ತೆ ಸರ್.
ನೋಡೋಣ, ಅದು ಅವತ್ತು ಬಂದಾಗ ನೋಡೋಣ.